ನಮಸ್ಕಾರ, ನಾನು ಎಚ್ ಆರ್ ಪ್ರಭಾಕರ್. ನೀವು ನೋಡ್ತಾ ಇದ್ದೀರಿ sakkat suddi. ಅನೇಕ ಜನ ಹೆಣ್ಮಕ್ಳು ಡಿಮಾನಿಟೈಸೇಷನ್ ಅಂತ ಘೋಷಣೆಯಾದಂತಹ ಸಂದರ್ಭದಲ್ಲಿ ತಾವು ಬಚ್ಚಿಟ್ಟಂತಹ ಹಣವನ್ನ, ಆ ಕರೆನ್ಸಿಯನ್ನ ಎಷ್ಟೋ ಸಲ ಸಿಗದೆ ಅದಾದ ನಂತರ ಸಿಕ್ಕಿ ಮತ್ತೆ ಇದು ಎನ್ಕ್ಯಾಶ್ ಆಗಲಿಲ್ವೇ ಅಂತ ತುಂಬ ಜನ ಯೋಚನೆ ಮಾಡಿದಂತಹ ಆ ಉದಾಹರಣೆಗಳನ್ನು ಹೇಳಿದಂತಹದ್ದು ನಮ್ಮ ಕಣ್ಮುಂದೆ ಇದೆ. ಹಾಗೆ ನಮ್ಮ ಹತ್ರ ಒಂದು ಕರೆನ್ಸಿ ಇದೆ, ಒಂದು ಐನೂರು ರೂಪಾಯಿ ನೋಟ್ ಇದೆ, ಅದು ಹರಿದೋಗಿದೆ, ಯಾರೋ ಪ್ಲಾಸ್ಟಿಕ್ ಅಂಟಿಸ್ಬಿಟ್ಟಿದ್ದಾರೆ, ನಾವೆಲ್ಲೋ ಒಂದು ಅಂಗಡಿಲಿ ಅದನ್ನು ಕೊಡಕ್ಕೆ ಹೋದ್ರೆ ಅದು ತಗೋತಾ ಇಲ್ಲ, ಏನು ಮಾಡಬೇಕು ಅನ್ನುವಂಥದ್ದು ನಿಮ್ಮ ಪ್ರಶ್ನೆ ಆಗಿರ್ಬೋದು. ಅಥವಾ ತುಂಬ ಜನ ಒಂದು ನೋಟಿನ ಎರಡು ಪೀಸನ್ನು ಅಂಟಿಸಿರ್ತಾರೆ, ಆದರೆ ಒಂದೊಂದು ಪೀಸ್ಗೂ ಅದು ಸಂಬಂಧನೇ ಇರೋದಿಲ್ಲ. ಅಂಗಡಿಯವನು ಅದನ್ನು ರಿಜೆಕ್ಟ್ ಮಾಡ್ತಾನೆ, ಅಯ್ಯೋ ನನ್ನ ಹಣ ವೇಸ್ಟ್ ಆಯ್ತಲ್ಲ ಅಂತ ಯೋಚನೆ ಮಾಡುವಂಥವ್ರು ಇದ್ದಾರೆ. ಇನ್ನೂ ಕೆಲವು ಮಂದಿ ಬಹಳ ಬುದ್ಧಿವಂತರು, ಎಲ್ಲಿ ರಶ್ ಇರುತ್ತೆ, ಜನಸಂದಣಿ ಇರುತ್ತೆ, ಅಲ್ಲಿ ಹಳೆಯ ನೋಟನ್ನ ಅಥವಾ ಹರಿದ ನೋಟನ್ನ ಎಕ್ಸ್ಚೇಂಜ್ ಮಾಡಿಬಿಡ್ತಾರೆ, ಅಲ್ಲಿ ನಾವು ಮೋಸ ಹೋಗಿರ್ತೀವಿ. ಇಂತಹ ಸಂದರ್ಭಗಳು ಬಂದಿರುತ್ತೆ. ಈ ನಿಟ್ಟಿನಲ್ಲಿ ಕರೆನ್ಸಿ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳ್ಕೊತಾ ಇದೀವಿ. ನಮ್ಮ ಜೊತೆಗಿದ್ದಾರೆ ರಿಸರ್ವ್ ಬ್ಯಾಂಕ್ನ ನಿವೃತ್ತ ಚೀಫ್ ಜನರಲ್ ಮ್ಯಾನೇಜರ್ ಬಾಲು ಕೆಂಚಪ್ಪನವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ Prabhakar, thank you for calling me.
ಮೊದಲನೇದಾಗಿ ಈ ನೋಟ್ ಬ್ಯಾನ್ ಆದಂಥ ಸಂದರ್ಭದಲ್ಲಿ ಅಥವಾ ಡಿಮಾನಿಟೈಸೇಷನ್ ಅಂತ ಏನ್ ಕರಿತೀವಿ ಅದಾದಂಥ ಸಂದರ್ಭದಲ್ಲಿ ಅನೇಕ ಜನ ಹೆಣ್ಮಕ್ಳು ಹೆಣ್ಮಕ್ಳು ಅನ್ನೋದಕ್ಕಿಂತಲೂ ಎಲ್ಲರೂ ನೋಟನ್ನ ಎಲ್ಲೋ ಬಚ್ಚಿಟ್ಟಂತಹದ್ದು ಅಥವಾ ಮನೆಯಲ್ಲಿ ಎಲ್ಲೋ ಒಂದ್ ಕಡೆ ಇಟ್ಟಂತಹದ್ದು, ತದನಂತರ ಸಿಕ್ಕಂತಹದ್ದು, ಅದು ಎನ್ಕ್ಯಾಶ್ ಆಗದೇ ಇರುವಂತಹದ್ದು, ಈ ತರ ಸಮಸ್ಯೆಗಳು ಎದುರಿಸಿದ್ದಾರೆ. ಸೊ ಅಂಥವ್ರಿಗೆ ಇವತ್ತಿಗೆ ಏನಾದ್ರು ಅವಕಾಶ ಉಂಟಾ?
ಈ ಒಂದು ಏನು ಡಿಮಾನಿಟೈಸೇಷನ್ ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಆಗಿದ್ದು, ಅವಾಗ ಕೆಲವೊಂದು ಟೈಮ್ ಕೊಟ್ಟಿದ್ವಿ. ಫಸ್ಟ್ ಕಮರ್ಷಿಯಲ್ ಬ್ಯಾಂಕ್ ಅಲ್ಲಿ ಹೋಗಿ ಎಕ್ಸ್ಚೇಂಜ್ ಮಾಡ್ಬೋದು ಅಥವಾ ರಿಸರ್ವ್ ಬ್ಯಾಂಕ್, ನಂತರ ರಿಸರ್ವ್ ಬ್ಯಾಂಕ್ ಮಾತ್ರ ಎಕ್ಸ್ಚೇಂಜ್ ಮಾಡ್ಲಿಕ್ಕೆ ಅವಕಾಶ ಇತ್ತು. ಆ ಟೈಮ್ ಮುಗಿದ ನಂತರ ಈಗ ಯಾವುದೇ ಕಾರಣಕ್ಕೂ ಪಬ್ಲಿಕ್ಗೆ, ಸಾರ್ವಜನಿಕರಿಗೆ ಎಕ್ಸ್ಚೇಂಜ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ. There are ಇನ್ಸ್ ಕೆಲವೊಂದು ಸರ್ಕಮ್ಸ್ಟಾನ್ಸ್ ಅಲ್ಲಿ, ಉದಾಹರಣೆಗೆ ಪೊಲೀಸರು ಯಾವುದೋ ಒಂದು ಐನೂರು ರೂಪಾಯಿ ಹಳೆ ನೋಟನ್ನ ವಶಪಡಿಸ್ಕೊಂಡಿರ್ತಾರೆ, ಅದನ್ನ ಕೋರ್ಟಲ್ಲಿ ಡೆಪಾಸಿಟ್ ಆಗಿರುತ್ತೆ, ಆ ಕೋರ್ಟ್ ಕೇಸ್ ಮುಗಿಯುತ್ತೆ. ಅವಾಗ ಜಡ್ಜ್ ಹೇಳ್ತಾರೆ ಇದು ಐನೂರು ರೂಪಾಯಿ ಹೌದು ಇವ್ರಿಗೆ ಸೇರ್ಬೇಕಾಗಿದ್ದು, ಅದನ್ನ ರಿಸರ್ವ್ ಬ್ಯಾಂಕ್ ಹೋಗಿ ಡೆಪಾಸಿಟ್ ಮಾಡಿಬಿಟ್ಟು ಅದಕ್ಕೆ ಈಕ್ವಲೆಂಟ್ ದುಡ್ಡನ್ನ, ಹೊಸ ದುಡ್ಡನ್ನ ಕೊಡಿ ಅಂತೇಳಿ ಆರ್ಡರ್ ಕೊಟ್ಟಾಗ ಅದು ಕೊಟ್ಟಿರೋ ಒಂದು ಲೀಗಲ್ ಕೋರ್ಟ್ ಆರ್ಡರ್ ಪ್ರಕಾರ ನಡ್ಕೊಂಡಿರೋದೊಂದು ಸಂಗತಿಗಳಿದ್ದಾವೆ.
ಅಂದ್ರೆ ಸಂಬಂಧಪಟ್ಟ ಸರ್ಕಾರಿ ಸಂಸ್ಥೆಗಳು ಅಥವಾ ಕೋರ್ಟ್ ಆದೇಶಗಳಿಗೆ ಸಂಬಂಧಪಟ್ಟ ಹಾಗೆ.
Otherwise ಕರೆಕ್ಟ್ ಕರೆಕ್ಟ್ ಅದರ್ವೈಸ್ ಬೇರೆ ಯಾವುದೇ ಕಾರಣಕ್ಕೂ ಇದು ಅವಕಾಶ ಇಲ್ಲ.
ಸೊ ನಂದು ಇನ್ನೊಂದಷ್ಟು ಹಣ ಇದೆ, ಇನ್ನೊಂದಷ್ಟು ಕರೆನ್ಸಿ ಇದೆ ನನ್ನ ಹತ್ರ, ಹಳೆಯ ನೋಟುಗಳು, ಇದು ಎಕ್ಸ್ಚೇಂಜ್ ಆಗುತ್ತಾ ಅನ್ನುವಂಥ ಪ್ರಶ್ನೆ ನಿಮ್ಮದಾಗಿದ್ರೆ ಅದಕ್ಕೆ ಆನ್ಸರು ಇಲ್ಲ ಅನ್ನೋದೇ ಆಗಿರುತ್ತೆ. ಹಾಗೆ ಈ ನೋಟ್ ಹರಿದಂತಹ ನೋಟುಗಳು ನಮ್ಮಲ್ಲಿ ಬಹಳಷ್ಟು ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ. ಆ ತುಂಬ ಜನ ಒಂದು ಏನು ಸ್ಟಿಕ್ಕರ್ ಹಾಕಿರ್ತಾರೆ ಅಥವಾ ಸೆಲೋ ಟೇಪ್ ಹಾಕಿರ್ತಾರೆ ಅಥವಾ ಏನೋ ತೊಗೊಂಡು ಹಂಚ್ ಅಂಟಿಸಿರ್ತಾರೆ. ಸೊ ಈ ಥರದ್ದೆಲ್ಲ ಇರುತ್ತೆ. ಈ ಹರಿದ ನೋಟುಗಳನ್ನು ಹೇಗೆ ಎಕ್ಸ್ಚೇಂಜ್ ಮಾಡಬೇಕು?
ಹೌದು, ಇದು ಒಂದು ರೀತಿಲಿ ಆರ್ ಬಿ ಐ ಹೆಗ್ಗಳಿಕೆ ಅಂತಲೂ ಹೇಳ್ಬೋದು. ಸುಮಾರು ದೇಶಗಳಲ್ಲಿ ಈ ಹರಿದ ನೋಟ್ಗಳಿಗೆ ಮಾನ್ಯತೆ ಇರೋದಿಲ್ಲ. ಆದ್ರೆ ಇಂಡಿಯಾದಲ್ಲಿ we have made a note refund rules ಅಂತಾನೆ ಒಂದು ರೂಲ್ಸ್ ಮಾಡ್ಕೊಂಡಿದೀವಿ, ಆಯ್ತೆ? Under that note refund rules, Reserve Bank officers ಮತ್ತೆ commercial bank, all branches in India have to exchange. ಏನು ಹರಿದೋಗಿರೋ ನೋಟ್ಗಳಿದಾವೆ ಅಥವಾ ಮ್ಯುಟಿಲಿಯೇಟೆಡ್ ಅಂತ ಏನ್ ಹೇಳ್ತೀವಿ ನಾವು, ಹರಿದಿಲ್ಲ ಬಟ್ ತುಂಬಾನೇ ಜೀರ್ಣ ಇದಾಗ್ಬಿಟ್ಟಿದೆ ಅಂತ ನೋಟ್ಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಡ್ಬೇಕು ಅಂತೇಳಿ ಒಂದು ರೂಲ್ಸ್ ಮಾಡ್ಕೊಂಡಿದೀವಿ.
ಹ್ಮ್ ಹ್ಮ್ ಓಕೆ.
ಮೊದಲೆಲ್ಲ ರಿಸರ್ವ್ ಬ್ಯಾಂಕ್ ಕೌಂಟರ್ಗಳು ಸಹ ಓಪನ್ ಇರ್ತಾ ಇತ್ತು. ಈಗ ಅದನ್ನ ರಿಟೇಲ್ ಫಂಕ್ಷನ್ ಬಂದ್ ಮಾಡಿ ಎಲ್ಲಾ ಬ್ರಾಂಚ್ಗಳಿಗೆ ಆ ಜವಾಬ್ದಾರಿನ ವಹಿಸಿದೀವಿ. ನಾವು ಈ ನೋಟ್ ರೀಫಂಡ್ ರೂಲ್ಸ್ ಬಗ್ಗೆ ಒಂದು master circular on note exchange ಅಂತೇಳಿ ಒಂದು ಹೊರಡಿಸಿದೀವಿ. ಅದು ನಮ್ಮ ವೆಬ್ಸೈಟ್ ಅಲ್ಲೂ ಇದೆ. ಅದರಲ್ಲಿ ಎಲ್ಲಾ ಡೀಟೇಲ್ಸು ಇದೆ, ಆಯ್ತೆ? ಹೇಗೆ ಬ್ರಾಂಚನ್ನ ಅಪ್ರೋಚ್ ಮಾಡಬೇಕು. ಉದಾಹರಣೆಗೆ ನೀವು ನೋಟ್ ಕಟ್ ನೋಟ್ ಇರುತ್ತೆ ಅಥವಾ ಯಾವುದೋ ಒಂದು ಹೋಗದೆ ಇರೋ ನೋಟ್ ಇರುತ್ತೆ, ಅದನ್ನ ಬ್ಯಾಂಕಿನ ಕೌಂಟರ್ಗೆ ಹೋಗ್ಬಿಟ್ಟು ನೀವು ಸಬ್ಮಿಟ್ ಮಾಡ್ಬೋದು. ಆ ದಿನ ಬ್ಯಾಂಕಿನ ಒಂದು ಏನು ಕ್ಯಾಶಿಯರ್ ಇರ್ತಾನೆ, ಅವ್ನಿಗೆ ಅವತ್ತಿನ ದಿನನೇ ಡಿಸೈಡ್ ಮಾಡ್ಲಿಕ್ಕೆ ಆಗಲ್ಲ. ಯಾಕಂತ ಹೇಳಿದ್ರೆ ಆ ನೋಟ್ ರಿಫಂಡ್ ರೂಲ್ ಸ್ವಲ್ಪ ಟೆಕ್ನಿಕಲ್. ಟೆಕ್ನಿಕಲ್ ಅಂತ ಹೇಳಿದ್ರೆ, for instance there are rules. ಈಗ ನೋಟ್ ರಿಫಂಡ್, ನೋಟ್ ಕಟ್ಟಾಗಿರೋ ನೋಟು ಎರಡು ಪೀಸ್ ಆಗಿದ್ರೆ ಓಕೆ, ಮೂರ್ ಪೀಸ್ ಆಗಿದ್ರೆ, ನಾಲ್ಕು ಪೀಸ್ ಆಗಿದ್ರೆ, ಐದು ಪೀಸ್ ಆಗಿದ್ರೆ ಏನು, ಅದು ರೂಲ್ಸ್ ಅಲ್ಲಿ ಇದೆ.
ಓಕೆ.
ಎಣ್ಣೆ ಆಗಿದ್ರೆ ಏನು, ಅಥವಾ ಯಾವ್ದೋ ಪೊಲಿಟಿಕಲ್ ಸ್ಲೋಗನ್ ಬರ್ದಿದ್ದಾರೆ ನೋಟ್ ಮೇಲೆ,
ಎಣ್ಣೆ ಆಗಿದ್ರೆ ಅಂದ್ರೆ I mean oil.
Oil ಆಗಿದ್ರೆ, ಅಥವಾ ನೋಟ್ ಪೊಲಿಟಿಕಲ್ ಸ್ಲೋಗನ್ ಬರೆದು ಬಿಟ್ಟಿದ್ದಾರೆ, ಆಯ್ತೆ?
ಹ್ಮ್.
ಆ ಥರದ್ದೆಲ್ಲ ಇನ್ವ್ಯಾಲಿಡ್. ಯಾವುದೆಲ್ಲ ಇನ್ವ್ಯಾಲಿಡ್ ನೋಟ್ಗಳು ಎಕ್ಸ್ಚೇಂಜ್ ಆಗಲ್ಲ, ಅದೆಲ್ಲ ಒಂದು ಕಾನೂನು ಪ್ರಕಾರ ಅದು ಮಾಡ್ಬೇಕಾಗುತ್ತೆ.
ಅಂದ್ರೆ ಇದಕ್ಕೆ ವೀಕ್ಷಕರು ಅರ್ಥ ಮಾಡ್ಕೊಳ್ಬೇಕು, ನೋಟ್ ಮೇಲೆ ನೀವು ಭಗ್ನ ಪ್ರೇಮಿಯಾಗಿ ನಿಮ್ಮ ಪ್ರೇಮಿಯ ಹೆಸರು ಬರ್ದಿರ್ತೀರಾ ಅಥವಾ ಇನ್ನೇನನ್ನೋ ಯಾವುದೋ ಒಂದು ಕೊಟೇಶನ್ ಬರ್ದಿರ್ತೀರಾ ಅಥವಾ ನಿಮ್ಮ ಹೆಸರು ಬರ್ದಿರ್ತೀರಾ, ಮೊಬೈಲ್ ನಂಬರ್ ಬರ್ದಿರ್ತೀರಾ, ಇನ್ನೇನೇನೋ ಮಾಡಿರ್ತೀರಾ ಅಂದ್ರೆ ಅದಕ್ಕೆ ಅದಕ್ಕೆ ಆದ ಸೆಪರೇಟ್ ರೂಲ್ಸ್ ಇದೆ ಅನ್ನುವಂಥದ್ದು ಹೇಳ್ತಾ ಇದ್ದೀವಿ.
ಹೌದು. ಸೊ ಹಾಗಾಗಿ ಅದೆಲ್ಲ ಮಾಸ್ಟರ್ ಸರ್ಕ್ಯುಲರ್ ಅಲ್ಲಿ ಸಿಗುತ್ತೆ. ನೋಟ್ ರೀಫಂಡ್ ರೂಲ್ಸ್ ಅಲ್ಲೂ ಸಹ ಇದು ಡೀಟೇಲ್ ಸಿಗುತ್ತೆ. ಸಾರ್ವಜನಿಕರು ಅದನ್ನ ಓದಬಹುದು.
ಓಕೆ.
ಆ ಬ್ಯಾಂಕಿನವರು ಅವತ್ತು ದಿನನೇ ನನಗೆ ಡಿಸೈಡ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ, ಅವರು ಒಂದು ರಿಸಿಪ್ಟ್ ರಿಸಿಪ್ಟ್ ಕೊಟ್ಬಿಟ್ಟು, ಅಕ್ನಾಲೇಜ್ಮೆಂಟ್ ಕೊಟ್ಬಿಟ್ಟು, ಯಾವ ನೋಟು ಯಾವ ನಂಬರ್ ಅಂತ ಹೇಳಿ, ಅದನ್ನ ಅವರು ತಮ್ಮ ಕರೆನ್ಸಿ ಚೆಸ್ಟ್ ಅಥವಾ ನಿಯರೆಸ್ಟ್ ಬೇರೆ ಬ್ರಾಂಚಿಗೆ ಕಳಿಸಿ ಅವ್ರ ಕಡೆಯಿಂದ ಅದನ್ನ ವೆರಿಫೈ ಮಾಡಿಸ್ಕೊಂಡು ಅವರು ರಿಫಂಡ್ ಮಾಡ್ಬೇಕಾಗುತ್ತೆ.
ಹ್ಮ್ ಹ್ಮ್.
ಎರಡು ರೀತಿ ಇದೆ. ಒಂದು ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟ್, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಪೇಮೆಂಟ್. ಉದಾಹರಣೆಗೆ ಫಿಫ್ಟಿ ಪರ್ಸೆಂಟ್ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ಎರಡು ಪೀಸ್ ಆಗಿರುತ್ತೆ, ಆಯ್ತಾ? ಎರಡು ಪೀಸಲ್ಲಿ ನಂಬರ್ ಪ್ಯಾನಲ್ ಫುಲ್ ಇರುತ್ತೆ. ಸೊ ಅವಾಗ ಫಿಫ್ಟಿ ರುಪೀಸ್ ಫಿಫ್ಟಿ ಪರ್ಸೆಂಟ್ ಸಿಗುತ್ತೆ ನಿಮಗೆ. ಎರಡು ಸಾವಿರ ರೂಪಾಯಲ್ಲಿ ಒಂದು ಸಾವಿರ ರೂಪಾಯಿನೂ ಸಿಗೋ ಚಾನ್ಸಸ್ ಇರುತ್ತೆ, ಆಯ್ತಾ?
ಓಕೆ.
ಸೊ ಹಾಗಾಗಿ ಇವನ್ ಕಟ್ಟಾಗಿದೆ ಅಂತೇಳಿ, ಒಂದೇ ಪೀಸ್ ಇದೆ ಅಂತ ಹೇಳಿದ್ರೆ, ಒಂದು ಪೀಸ್ ತಗೊಂಡು ಸಹ ನೀವು ಡೆಪಾಸಿಟ್ ಮಾಡೋ ಅವಕಾಶ ಇದ್ದೇ ಇರುತ್ತೆ. ಒಂದು that is bank ಬ್ರಾಂಚ್ಗಳಲ್ಲಿ ಮಾಡಲಿಲ್ಲ ಅಂತ ಹೇಳಿದ್ರೆ ಅದು ಕಸ್ಟಮರ್ ಡಿಫಿಷಿಯನ್ಸಿ ಅಂತ ಲೆಕ್ಕ ಬರುತ್ತೆ.
ಓಕೆ.
ಸೊ ಹಾಗಾಗಿ ನಮ್ಮ ಸರ್ಕ್ಯುಲರ್ ಓದಿ. ಫಾರ್ ಇನ್ಸ್ಟೆನ್ಸ್ ನಿಮ್ಮ ಹತ್ರ ಏನೋ ಅಪ್ ಟು ನಮ್ಮಲ್ಲಿ ಫೈನಾನ್ಷಿಯಲ್ ಲಿಮಿಟ್ ಇದೆ, ಅಪ್ ಟು ಐದು ಸಾವಿರ ಅಥವಾ ಐವತ್ತು ನೋಟು, ಐನೂರು ನೋಟು ಅಂತೆಲ್ಲ ಲಿಮಿಟ್ ಮಾಡಿದ್ದಾರೆ ಸರ್ಕ್ಯುಲರ್ ಅಲ್ಲಿ. ಅದಕ್ಕಿಂತ ಜಾಸ್ತಿ ನೋಟ್ ಇದ್ರೆ ಅವ್ರು ಅದಕ್ಕೂ ಅಕ್ನಾಲೇಜ್ಮೆಂಟ್ ಕೊಟ್ಬಿಟ್ಟು ಅದಕ್ಕೆ ಇಷ್ಟು ಟೈಮಲ್ಲಿ ಮಾಡಬೇಕು ಅಂತೇಳಿ ಕಾನೂನಿದೆ.
ಸೊ ಹಾಗಾಗಿ ಅವ್ರೇನು ಅವತ್ತೇ ಎಕ್ಸ್ಚೇಂಜ್ ಮಾಡಬೇಕು ಅಂತ ಏನಿಲ್ಲ. ಅವ್ರು ಅದನ್ನ ತಗೊಂಡು ಅಕ್ನಾಲಜ್ಮೆಂಟ್ ಕೊಟ್ಬಿಟ್ಟು ಯಾವತ್ತು ಅದನ್ನ ಪ್ರೋಸೆಸ್ ಮಾಡಿ ದುಡ್ಡು ಕೊಡಬೇಕು ಅಂತೇಳಿ ಇದೆ.
ಅಂದ್ರೆ ಯಾವುದೇ ನೋಟು, ಈ ನೋಟ್ ರೂಲ್ಸ್ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏಕಾಏಕಿ ಯಾರು ರಿಜೆಕ್ಟ್ ಮಾಡೋ ಹಾಗಿಲ್ಲ ಅನ್ನುವಂಥದ್ದನ್ನ ಮೊದಲು ಮನ ಒಬ್ಬ ಕಸ್ಟಮರ್ ಆಗಿ ನಮ್ಮ ವೀಕ್ಷಕರು ಮನದಟ್ಟು ಮಾಡ್ಕೊಳ್ಬೇಕು.
ಇಲ್ಲ. ಇಲ್ಲ. ಮಾಡ್ಕೋಬೇಕು, ಹೌದು.
ಎರಡನೇದಾಗಿ, ಎಷ್ಟರ ಮಟ್ಟಿಗೆ ನನ್ನ ಕರೆನ್ಸಿ ನನ್ನ ನನ್ನಲ್ಲಿರ್ತಕ್ಕಂತಹ ನೋಟ್ ಹರಿದಿದೆ, ಅದರ ಹಿನ್ನೆಲೆ ಏನು, ಎಣ್ಣೆ ಆಗಿದೆಯಾ, ನೀರು ಬಿದ್ದಿದೆಯಾ, ಅಥವಾ ಮತ್ತೇನಾದರೂ ಡ್ಯಾಮೇಜ್ ಆಗಿದೆಯಾ, ಇವೆಲ್ಲವೂ ಕೂಡ ಕೌಂಟ್ ಆಗುತ್ತೆ ಎನ್ನುವಂಥದ್ದು ಮತ್ತೊಂದು. ಹಾಗೆ ಸರ್, ಎಷ್ಟೋ ಕಡೆ ಫೇಕ್ ಕರೆನ್ಸಿ ಒಂದು ನೋಟಿನ ಕಂತೆಯ ಮಧ್ಯೆ ಸಿಗಾಕೊಂಡ್ಬಿಟ್ರೆ ಗ್ರಾಹಕನದು ತಪ್ಪೇ ಇಲ್ಲ ಅನ್ನೋದಾದರೂ ಕೂಡ ಅವನಿಗೆ ಪನಿಷ್ಮೆಂಟ್ ಆಗುತ್ತಾ, ಅಥವಾ ಅವನು ಅಂತಹ ಸಂದರ್ಭದಲ್ಲಿ ಏನು ಮಾಡಬೇಕು?
ಅವಾಗ ಇನ್ಸ್ಟ್ರಕ್ಷನ್ is very clear. ಯಾವಾಗಲೇ ಫೇಕ್ ನೋಟ್ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಬ್ಯಾಂಕಿನ ಕ್ಲರ್ಕ್ ಹತ್ರ ಬಂದ್ ಅಂತ ಹೇಳಿದ್ರೆ, the instruction is that you should possess it, you should confiscate that note, you should not give it back. You should give a acknowledgement to him and also note down the number, and then you should deposit it as a fake note. For that ಅವನಿಗೆ ದುಡ್ಡು ಸಿಗೋದಿಲ್ಲ. ಅದು ಯಾವ ಕಸ್ಟಮರ್ ಡೆಪಾಸಿಟ್ ಮಾಡಿರ್ತಾನೆ, ಅವನ ಹೆಸರು, ಅಕೌಂಟ್ ನಂಬರ್, ಡೀಟೇಲ್ಸ್ ಎಲ್ಲ ತಗೊಂಡು ಬ್ಯಾಂಕ್ನವರು ಅದನ್ನ ಮಾಡ್ತಾರೆ. ಅವ್ರು ಪೀರಿಯಾಡಿಕಲಿ ಆ ನೋಟ್ಗಳನ್ನ ಪೊಲೀಸರಿಗೆ ಡೆಪಾಸಿಟ್, ಪೊಲೀಸರಿಗೆ ಎಫ್ ಐ ಆರ್ ದರ್ಜ್ ಮಾಡಿ ಅವ್ರ ಕಡೆ ಡೆಪಾಸಿಟ್ ಮಾಡ್ತಾರೆ.
ಹ್ಮ್ ಓಕೆ.
ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದಕ್ಕೆ ಸ್ಪೆಷಲೈಸ್ಡ್ ಯೂನಿಟ್ಗಳಿದಾವೆ. ಅವರಿಗೆ ಒಂದು ಡೌಟ್ ಬಂತಂತ ಹೇಳಿದ್ರೆ, then only they will do beyond investigate investigation and beyond whatever action to be done. ಅವ್ರಿಗೆ ಯಾವುದೇ ಕಾರಣಕ್ಕೂ ಯಾವುದೇ ಆಸ್ಪದ ಇಲ್ಲ, ಡೌಟ್ ಇಲ್ಲ, ಸಂಶಯ ಇಲ್ಲ ಅಂತ ಹೇಳಿದ್ರೆ ಅದನ್ನ ಟ್ರೀಟ್ ಮಾಡೋದೇ ಬೇರೆ ತರ. ಅದಕ್ಕೆ ಪ್ರೋಸೆಸ್ ಇದೆ, ಕೋರ್ಟ್ ಪ್ರೋಸೆಸ್ ಇದೆ, ಅದೆಲ್ಲ. ಸೊ ಹಾಗಾಗಿ ಸಾರ್ವಜನಿಕರು ಅನವಶ್ಯಕವಾಗಿ ಭಯಭೀತರಾಗೋ ಅವಶ್ಯಕತೆ ಇಲ್ಲ. ಒಂದು ನೋಟ್ ಸಿಕ್ತು, ಯಾವಾಗಲೋ ನನಗೆ ಗೊತ್ತಿಲ್ಲದೇನೆ ಡೆಪಾಸಿಟ್ ಮಾಡಿ ಬ್ಯಾಂಕ್ ಅವ್ರು ತಗೊಂಡ ಅಂತ ಹೇಳಿ, ಅದು that is A process. ಅದೇನು ಕ್ರಿಮಿನಲ್ ಆಕ್ಟ್ ಆಗ್ಬಿಡುತ್ತೆ ಅಂತೇಳಿ ಭಯ ಬೀಳೋ ಅವಶ್ಯಕತೆ ಏನು ಯಾವುದೇ ಕಾರಣಕ್ಕೂ ಏನಿಲ್ಲ. ಅದು ಪೊಲೀಸ್ ಡಿಸೈಡ್ ಮಾಡ್ತಾರೆ. That is what it is.
So ತಮ್ಮದಲ್ಲದ ತಪ್ಪಿಗೆ ಈ ರೀತಿ ಯಾವುದಾದ್ರೂ ನೋಟ್ ಸಿಗಾಕೊಂಡ್ರು ಕೂಡ ಆತಂಕ ಪಡೋ ಅವಶ್ಯಕತೆ ಇಲ್ಲ ಗ್ರಾಹಕರು ಅಂತ.
ಇಲ್ಲ. ಇಲ್ಲ. ಹ್ಮ್
ಸಪೋಸ್ ತಪ್ಪೇ ಇಲ್ಲದಂತಹ ಸಂದರ್ಭಗಳಲ್ಲಿ ಯಾರಿಗಾದ್ರೂ ಈ ರೀತಿ ಸಮಸ್ಯೆ ಆಗಿದೆಯಾ ಕಾನೂನು ರೀತಿ?
ಇಲ್ಲ, not to my knowledge. ನನ್ನ ತಿಳುವಳಿಕೆ ಪ್ರಕಾರ ಆ ರೀತಿ ಯಾವುದೇ ಪಬ್ಲಿಕ್ಗೆ ಇನ್ಕನ್ವೀನಿಯನ್ಸ್ ಆಗುವ ಅವಶ್ಯ ಆ, ಇದು ಅವಕಾಶಗಳು ಇಲ್ಲ.
ಹ್ಮ್
ಇದ್ರೂ ಸಹ ಏನೇ ಪನಿಷ್ಮೆಂಟ್ ಆದ್ರೂ ಅದು ಕೋರ್ಟಲ್ಲಿ ಡಿಸೈಡ್ ಆಗುತ್ತೆ, ಪೊಲೀಸರು ಡಿಸೈಡ್ ಮಾಡಲ್ಲ.
ಓಕೆ.
ಪೊಲೀಸರು ಏನು, ಪೊಲೀಸರಿಗೆ ಯಾವುದೇ ಅಧಿಕಾರ ಇರೋದಿಲ್ಲ ದಟ್ ಇವನು ಫೇಕ್ ನೋಟ್ ಇವನೇ ಪ್ರಿಂಟ್ ಮಾಡ್ದ ಅಂತೇಳಿ ಆಪಾದನೆ ಮಾಡಿ ಅವನ್ನ ಆಕ್ಷನ್ ತಗೊಳ್ಳೋಷ್ಟು ಏನಿರೋದಿಲ್ಲ. ಅದು ಕೋರ್ಟಲ್ಲಿ ಡಿಸೈಡ್ ಆಗುತ್ತೆ.
ಹಾಗೆ ಕೆಲವು ಈ ಕಾಯಿನ್ಸನ್ನು, ಈಗ ಹತ್ತು ರೂಪಾಯಿ ಕಾಯಿನ್ ಇರ್ಬೋದು, ಈ ಥರ ಕೆಲವು ಕಾಯಿನನ್ನು ಕೆಲವರು ತಗೊಳ್ಳಲ್ಲ ಅಂತ ಬೋರ್ಡ್ ಹಾಕಿರ್ತಾರೆ. ಸೊ ಈ ಕಾಯಿನಿಗೆ ಸಂಬಂಧಪಟ್ಟ ಹಾಗೆ ಏನು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್?
ಇದೊಂದು ಅನ್ಫಾರ್ಚುನೇಟ್. ಇದು ಎಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ಸುಮಾರು ಕಡೆ ಈ ಒಂದು ಪರಿಪಾಠ ಬೆಳ್ಕೊಂಡು ಬಂದಿದೆ ಅಥವಾ ಏನೋ ಒಂದು ನಂಬಿಕೆ ಬಂದ್ಬಿಟ್ಟಿದೆ, ಎಲ್ಲ ಹತ್ತು ರೂಪಾಯಿ ಕಾಯಿನ್ಗಳು ಸಹ ಒಂದೇ ಅಲ್ಲ, ಅಥವಾ ಯಾವುದು ಹತ್ತು ರೂಪಾಯಿದು ಚಲಾವಣೆಯಲ್ಲಿ ಇಲ್ಲ, ಯೋಗ್ಯ ಅಲ್ಲ ಅಂತ ನಂಬ್ಕೊಂಡಿದ್ದಾರೆ ಜನ. ರಿಸರ್ವ್ ಬ್ಯಾಂಕ್ ಬೆಂಗಳೂರು ಸಹ ಮತ್ತೆ ನಮ್ಮ ಕೇಂದ್ರ ಕಚೇರಿ ಕೂಡ ಸುಮಾರು ಸಲ ಏನೋ ಪ್ರೆಸ್ ನೋಟಿಫಿಕೇಶನ್ ಎಲ್ಲ ಕೊಟ್ಟು ಅಡ್ವರ್ಟೈಸ್ಮೆಂಟ್ ಎಲ್ಲ ಮಾಡಿ ಈಗಲೂ ಸಹ ನಡೀತಾ ಇದೆ ಕ್ಯಾಂಪೇನು. ಹಾಗಾಗಿ ಸುಮಾರು ಇಂಪ್ರೂವ್ಮೆಂಟ್ ಆಗಿದೆ. ಮೊನ್ನೆ ನಾನು ಒಂದು ಬ್ರಾಹ್ಮಿನ್ಸ್ ಕೆಫೆಗೆ ಹೋಗಿದ್ದೆ. ಆ ಬ್ರಾಹ್ಮಿನ್ ಕೆಫೆ ಹಿಂದ್ಗಡೆ, ಗಲ್ಲದ ಹಿಂದ್ಗಡೆ ಒಂದು ಬೋರ್ಡ್ ಹಾಕಿದ್ದಾರೆ.
ಅದು ಹೋಟ್ಲ್ ಹೆಸರು ಬೇಡ, ಡೈರೆಕ್ಟ್ ಆಗಿ ಯಾವುದೋ ಒಂದು ಹೋಟೆಲ್ಗೆ ಹೋಗಿ.
ಆ. ಒಂದು ರೀಸೆಂಟ್ ಆಗಿ ನಾನು ಒಂದು ಹೋಟೆಲ್ಗೆ ಹೋಗಿದ್ದೆ. ಆ ಹೋಟೆಲ್ ಕ್ಯಾಶಿಯರ್ ಹಿಂಭಾಗದಲ್ಲಿ ಒಂದು ನೋಟಿಸ್ ಹಾಕಿದ್ದಾರೆ. ಏನಪ್ಪಾ ಅಂತ ಅಂತ ಹೇಳಿದ್ರೆ, ನೋಡಿ, ದಯವಿಟ್ಟು ಚಿಲ್ಲರೆ ಕೊಟ್ಟು ಸಹ ಸಹಕರಿಸಿ, ಚಿಲ್ಲರೆ ಇಲ್ಲದಿದ್ದಲ್ಲಿ ನಾವು ಹತ್ತು ರೂಪಾಯಿ ಕಾಯಿನ್ ನೋಡುವ ಕೊಡುವ ವಾಪಸ್ ಕೊಡುವ ಸಂಭವ ಇರುತ್ತದೆ. ಹತ್ತು ರೂಪಾಯಿ ರಿಸರ್ವ್ ಬ್ಯಾಂಕಿನ ಪ್ರಕಾರ ಲೀಗಲ್ ಟೆಂಡರ್ ಚಲಾವಣೆಯಲ್ಲಿದೆ, ಯಾರೂ ಸಹ ಅದನ್ನ ಅಬ್ಜೆಕ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಕೊನೆಯಲ್ಲಿ ಹಾಕಿದ್ದಾನೆ, ಪ್ಲೀಸ್ do not argue ಅಂದ್ರೆ ಚೆನ್ನಾಗಿ ಕಾಣ್ತದೆ. ಸೊ ಅವ್ರು ಕ್ಲಿಯರ್ ಆಗಿ ಹಾಕಿದ್ದಾರೆ, ರಿಸರ್ವ್ ಬ್ಯಾಂಕ್ ಪ್ರಕಾರ ಹತ್ತು ರೂಪಾಯಿ ಚಲಾವಣೆಯಲ್ಲಿದೆ, ಎಲ್ಲಾ ತರದ ಕಾಯಿನ್ ಸುಮಾರು ಎಂಟು ಹತ್ತು ತರದಿದೆ, ಎಲ್ಲ ಚಲಾವಣೆಯಲ್ಲಿದೆ.
ಹಾಂ.
ಜನರು ಯಾವುದೇ ಕಾರಣಕ್ಕೂ ಸಹ ಇದ್ರ ಬಗ್ಗೆ ಏನು ಮನಸ್ಸಿನಲ್ಲಿ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ದಯವಿಟ್ಟು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನಾವು transport corporation, railways, toll booth ಎಲ್ಲೆಲ್ಲಿ ಜಾಸ್ತಿ ಈ ತರ ಕಾಯಿನ್ ಕಲೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ ಅವ್ರಿಗೆಲ್ಲ ನಾವು ಬರೆದು ಬರವಣಿಗೆಯಲ್ಲಿ ಸಹ ಕೊಟ್ಟಿದ್ದೇವೆ. ಅದೆಲ್ಲ ನೀವು ಬಹುಶಃ ಟಾಲ್ ಬೂತ್ ಹತ್ರ ಹೋದ್ರೆ ಬಹುಶಃ ನೀವು ನೋಡಿರ್ಬೋದು, ಸುಮಾರು ಕಡೆ ಅದು ಚಲಾವಣೆ ಆಗ್ತಾ ಇದೆ. ನಮ್ಮ ಒಂದು ಪ್ರಕಾರ ನಮ್ಮ ಹತ್ರ ಹತ್ತು ರೂಪಾಯಿ ಕಾಯಿನ್ ಇದೆಯಲ್ಲ, ಅದು ಪಿಕಪ್ ಆಗ್ತಾ ಇದೆ. ಪಿಕಪ್ ಜನಗಳು ತಗೋತಾ ಇದ್ದಾರೆ ನಮ್ಮ ಕರೆನ್ಸಿ ಚೆಸ್ಟಿಂದ ಮತ್ತೆ ನಮ್ಮ ವಾಲ್ಟ್ಗಳಿಂದ.
ಸೊ ಒಟ್ಟಾರೆ ಹೇಳೋದಾದ್ರೆ ಪ್ರತಿಯೊಂದಕ್ಕೂ ಕಾನೂನಿನಲ್ಲಿ ಅವಕಾಶ ಇದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಜನರ ಹಿತವನ್ನ ಕಾಪಾಡಲಿಕ್ಕೆ ಸದಾ ಪ್ರಯತ್ನ ಪಡುತ್ತೆ. ನಿಮ್ಮ ದುಡಿದಂತಹ ಶ್ರಮಪಟ್ಟಂತಹ ಹಣ ಯಾವುದೇ ರೀತಿ ಪೋಲಾಗಲಿಕ್ಕೆ ಅವಕಾಶ ಕೊಡೋದಿಲ್ಲ ರಿಸರ್ವ್ ಬ್ಯಾಂಕ್. ನಿಮ್ಮಲ್ಲಿರ್ತಕ್ಕಂತಹ ಹರಿದ ನೋಟುಗಳನ್ನು ಏನು ಮಾಡಬೇಕು ಅನ್ನೋದು ನಿಮ್ಮ ಪ್ರಶ್ನೆ ಆದರೆ ಕೂಡಲೇ sakkat suddiನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ನೋಡಿ.